ಕನಕಪುರ ತಾಲೂಕಿನ ಕಸಬಾ ಹೋಬಳಿಗೆ ಸೇರಿದ ನಾರಾಯಣಪುರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಉಲುಬಲೆ ಗ್ರಾಮದ ಚಂದನ್ ವಿ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಪ್ರಶಾಂತ್ ಕುಮಾರ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಚುನಾವಣೆ ಘೋಷಣೆಯಾಗಿತ್ತು. ಚುನಾವಣಾಧಿಕಾರಿಯಾಗಿದ್ದ ಶಶಿಧರ್ ಪಿ ರವರಿಗೆ ಸಲ್ಲಿಸಿದ ನಾಮಪತ್ರಗಳಲ್ಲಿ ಚಂದನ್ ವಿ ಹೊರತುಪಡಿಸಿ ಮತ್ಯಾರೂ ಸಹ ನಾಮಪತ್ರವನ್ನು ಸಲ್ಲಿಸದ ಕಾರಣ ಚಂದನ್ ವಿ ರವರು ಅವಿರೋಧವಾಗಿ ಆಯ್ಕೆಗೊಂಡಿರುವುದಾಗಿ ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದರು. ಸಹಾಯಕ ಚುನಾವಣಾಧಿಕಾರಿಗಳಾಗಿ ಪಿಡಿಒ ಮಹಾಂತೇಶ್ ಹಾಗೂ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರಾದ ಸುರೇಶ್ ಕುಮಾರ್, ಕರವಸೂಲಿಗಾರ ವೈರಮುಡಿ ಹಾಗೂ ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸಿದರು. ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಲಲಿತಾ ಎಚ್ಎಸ್, ಸದಸ್ಯರಾದ ಪಾರ್ವತಿ ಟಿಕೆ, ಮಮತಾ, ರಮ್ಯಾ, ಕಮಲಮ್ಮ, ಗಿರಿಜಮ್ಮ, ಮುನಿಯಯ್ಯ, ಭಾರತಿ, ಲಕ್ಷ್ಮಮ್ಮ, ಶಿವಸಿದ್ದೇಗೌಡ, ಸುನಂದ, ಪ್ರಶಾಂತ್ ಕುಮಾರ್, ಎಂಎನ್ ರೇಣುಕಪ್ಪ, ಗಂಗಾಧರ್, ಚಾಮುಂಡಿ ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮುತ್ತುರಾಜು, ನಾಗರಾಜು, ಮಧು, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕೆಎನ್ ದಿಲೀಪ್, ಸದಸ್ಯರಾದ ಮಂಜು, ವಾಣಿ, ಒಳಗಲ್ ರಮೇಶ್, ನಗರಸಭಾ ಅಧ್ಯಕ್ಷರಾದ ಹೇಮರಾಜು, ಸದಸ್ಯರಾದ ಸರಳಾ, ಮಳಗಾಳ್ ಕಾಂತರಾಜ್, ಉಲುಬಲೆ ನರಸಿಂಹಯ್ಯ, ಗಣೇಶ್, ನಾಚಿ ನಾಗರಾಜು, ನೀಲಿ ರಮೇಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀನಿವಾಸ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು ನೂತನ ಅಧ್ಯಕ್ಷರಿಗೆ ಶುಭ ಹಾರೈಸಿದರು.